ಸರ್ ನಮಸ್ತೆ.
ನಮಸ್ತೆ.
ಹೇಳಿ ಸರ್, ಡಾಕ್ಟರ್ ಇದ್ದಾರೆ ಸರ್, ಮಾತಾಡಿ.
ಹಾಂ.
ನಮಸ್ಕಾರ ಸರ್, ಹೇಳಿ.
ನಮಸ್ಕಾರ. ಈ ಎನ್ಲಾರ್ಜ್ ಯೂರಿನ್ ಪ್ರಾಬ್ಲಮ್ ಇದೆ, ಭಾಳ ಡಿಲೇ ಆಗಿ ಬರುತ್ತೆ.
ಓಕೆ.
ಅದಕ್ಕೆ ಎನ್ಲಾರ್ಜ್ ಪ್ರಾಸ್ಟೇಟ್
ಹೌದು.
ಎಂಬಾಲ್ಮೆಂಟ್ ಅಂತ ಏನೋ ಒಂದು ವಿಡಿಯೋ ನೋಡಿದೆ.
ಹೌದು, ಹೇಳಿ ಹೇಳಿ.
ಅದು ಏನು ಮಾಡ್ಬೋದು, ಮಾಡಿದ್ರೆ ಪ್ರಯೋಜನ ಇದೆಯಾ ಅಂತ ಕೇಳೋಕ್ಕೆ.
ಯೂಶಲಿ ವಯಸ್ಸಾದಂತೆ ಪುರುಷರಲ್ಲಿ ಪ್ರಾಸ್ಟೇಟ್ ಗ್ರಂಥಿ ಅಂತ ನಾರ್ಮಲ್ ಆಗಿರುತ್ತೆ.
ಹಾಂ
ಆ ಪ್ರಾಸ್ಟೇಟ್ ಗ್ರಂಥಿ ವಯಸ್ಸಾದಂತೆ ಆದಂತೆ ಒಂದು 50 ವರ್ಷ 55 ವರ್ಷ ಆದ ನಂತರ ಅದು ಎನ್ಲಾರ್ಜ್ ಆಗುತ್ತೆ, ಅಂದರೆ ಬೆಳವಣಿಗೆ ಆಗ್ತದೆ.
ಹಾಂ.
ಅದು ನಾರ್ಮಲ್ ಗ್ರಂಥಿ, ಬಟ್ 55 ವರ್ಷ ಎಲ್ಲ ಆದಮೇಲೆ because of various reasons ಅದು ದಪ್ಪ ಆಗ್ತಾ ಹೋಗುತ್ತೆ. ಅವಾಗ ದಪ್ಪ ಆದಾಗ ಮೂತ್ರದ ಚೀಲದಲ್ಲಿನ ಯೂರಿನ್ ಕಂಪ್ಲೀಟ್ ಡ್ರೈನ್ ಆಗೋದಿಲ್ಲ. ಆ ಡ್ರೈನ್ ಆಗೋದಕ್ಕೆ ಅಬ್ಸ್ಟ್ರಕ್ಷನ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅಬ್ಸ್ಟ್ರಕ್ಷನ್ ಆಗ್ತಾ ಇದ್ದಾಗ ಇದಕ್ಕೆ ಅಗೇನ್ ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ ಮಾಡ್ಬೋದು. ಅಂದರೆ ಆ ಲೋಬ್ ಯಾವ್ದು ಎನ್ಲಾರ್ಜ್ ಆಗಿದೆ ಅಥವಾ ಪ್ರಾಸ್ಟೇಟ್ ಯಾವ್ದು ಎನ್ಲಾರ್ಜ್ ಆಗಿದೆ ಅದನ್ನ ಶ್ರಿಂಕ್ ಮಾಡೋದಕ್ಕೆ ಮೆಡಿಕಲಿ ಸೊ ಆಲ್ಫಾ ಬ್ಲಾಕರ್ಸ್ ಅಂತ ಕೊಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಕೊಟ್ಟು ಟ್ರೈ ಮಾಡ್ಬೋದು. ಪೇಷಂಟ್ ಇಂಪ್ರೂವ್ ಆಗ್ತಾ ಇಲ್ಲ ಅಂತಂದರೆ we can get one ultrasound scan, simple ultrasound scan ಮಾಡಿಸಿ ಆ ಪ್ರಾಸ್ಟೇಟ್ನ ವಾಲ್ಯೂಮ್ ಎಷ್ಟಿದೆ, ಅದು ಎಷ್ಟರ ಮಟ್ಟಿಗೆ ಅಬ್ಸ್ಟ್ರಕ್ಷನ್ ಮಾಡ್ತಾ ಇದೆ, ಅಥವಾ ಯೂರಿನರಿ ಬ್ಲ್ಯಾಡರಲ್ಲಿ ಎಷ್ಟು ಮಟ್ಟಿಗೆ ಪೇಷಂಟ್ ವಾಯ್ಡ್ ಮಾಡಿದ್ಮೇಲೆ ಅಂದರೆ ಮೂತ್ರ ಮಾಡಿದ ನಂತರ ಎಷ್ಟು ಮಟ್ಟಿಗೆ ಯೂರಿನ್ ಅಲ್ಲೇ ನಿಲ್ತಾ ಇದೆ.
hmm ಹ್ಮ್ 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 ಹ್ಮ್
ಸೊ ಎಲ್ಲ ಫ್ಯಾಕ್ಟರ್ಸ್ನು ಕನ್ಸಿಡರ್ ಮಾಡಿ TURP ಅಂತ ಬೇಕಾಗುತ್ತಾ ಇಲ್ಲ, transurethral resection of prostate, ಆ ಪ್ರಾಸ್ಟೇಟ್ನ ಆ ದಾರಿಯನ್ನು ಎನ್ಲಾರ್ಜ್ ಮಾಡಲಿಕ್ಕೆ ಸರ್ಜರಿ ಬೇಕಾ ಅಥವಾ ಬೇಡವಾ ಅದನ್ನ ಡಿಸಿಷನ್ ತಗೋಬೋದು.
ಹ್ಮ್ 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 ಹ್ಮ್
ಬೇಸಿಕಲಿ ಒಂದು ಸಿಂಪಲ್ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿಸಿ ಅಥವಾ ಅದರ ರಿಪೋರ್ಟ್ನ ಆಧಾರದ ಮೇಲೆ, ಮತ್ತು ಕೆಲವು PSA ಅಂತ ಮಾಡ್ತೀವಿ, ಪ್ರಾಸ್ಟೇಟ್ ಸ್ಪೆಸಿಫಿಕ್ ಆ್ಯಂಟಿಜೆನ್ ಅಂತ, ಅದರ ಲೆವೆಲ್ಸ್ ಎಲ್ಲ ನೋಡಿಕೊಂಡು ಸರ್ಜರಿ ಬೇಕಾ ಅಥವಾ ಸರ್ಜರಿ ಬೇಡವಾ ಅದಾದ ನಂತರ ಡಿಸೈಡ್ ಆಗುತ್ತೆ.
ಹ್ಮ್ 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 ಹ್ಮ್. ಓಕೆ, ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ ಅಂದರೆ ಯೂಶಲಿ ಎಷ್ಟು ತಿಂಗಳುಗಳ ಕಾಲ ಅವರು ಟ್ಯಾಬ್ಲೆಟ್ಸ್ ತೊಗೊಳ್ಬೇಕಾಗುತ್ತೆ?
ಯೂಶಲಿ ಟ್ಯಾಬ್ಲೆಟ್ಸ್ ಕೊಟ್ಟ ನಂತರ, ಆಲ್ಫಾ ಬ್ಲಾಕರ್ಸ್ ಕೊಟ್ಟ ನಂತರ ಅರೌಂಡ್ 6 to 8 weeks wait ಮಾಡ್ಬೇಕು ನಾವು.
ಹ್ಮ್. ಓಕೆ. ಹ್ಮ್
6 to 8 weeks ಆದಮೇಲೆ ಗ್ಲ್ಯಾಂಡ್ ಸ್ಟಾರ್ಟ್ಸ್ ಶ್ರಿಂಕಿಂಗ್.
ಹ್ಮ್
ಅದು ಶ್ರಿಂಕ್ ಆದ ನಂತರ ಸೊ ಬ್ಲಾಕ್ ಆಗಿರ್ತಕ್ಕಂಥ ಏರಿಯಾ ಅದು ಓಪನ್ ಅಪ್ ಆಯಿತು ಅಂದರೆ ಯೂರಿನ್ ಡ್ರೈನ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಓಪನ್ ಆಗ್ತಾ ಇಲ್ಲ, it is not amicable to regular medications ಅಂದರೆ then we will have to go ahead with surgery.
hmm hmm hmm. Okay okay, ಆ ರೀತಿ. ಇನ್ನು ಸರ್, ಇವಾಗ ಸರ್ಜರಿ ಬಗ್ಗೆ ನಾನು ಆವಾಗಲೇ ಇನ್ನೊಂದು ಪ್ರಶ್ನೆ ಕೇಳೋಳಿದ್ದೆ ಆ್ಯಕ್ಚುಲಿ.
Okay,
ಇವಾಗ ಸಾಮಾನ್ಯವಾಗಿ ಸರ್ ಸರ್ಜರಿ ಮಾಡುತ್ತೆ, ಇವಾಗ ವಿ ಎಲೆಕ್ಟ್ ಇವಾಗ ಲ್ಯಾಪ್ರೋಸ್ಕೋಪಿ ಸರ್ಜರಿ ಮಾಡೋಣ ಅಂತ ಹೇಳಿ ಅಥವಾ ಲೇಸರ್ ಟ್ರೀಟ್ಮೆಂಟ್ಸ್ ಮಾಡೋಣ ಅಂತ ಹೇಳಿ, ಬಟ್ ಕೆಲವೊಂದು ಸಮಸ್ಯೆಗಳಿಗೆ ಏನು ಮಾಡರ್ನ್ ಟೆಕ್ನಾಲಜಿ ಆಗೋದಿಲ್ಲ, ನಮಗೆ ಓಪನ್ ಸರ್ಜರೀಸೇ ಆಗಬೇಕು ಅನ್ನೋಂಥ ಕಂಡೀಷನ್ಸ್ ಯಾವುದಾದ್ರೂ ಇದೆಯಾ, ಅಥವಾ ಪ್ರತಿಯೊಂದಕ್ಕೂ ನಮಗೆ ಮಾಡರ್ನ್ ಟೆಕ್ನಾಲಜಿ ಇದೆಯಾ?
ಹೌದು. ಇಲ್ಲ, ಮಾಡರ್ನ್ ಟೆಕ್ನಾಲಜಿ ಅನ್ನೋದು ಒಂದು ನಮ್ಮ ಆರ್ಮಮೆಂಟೋರಿಯಮಲ್ಲಿ ಒಂದು ವಿಭಾಗ ಅಷ್ಟೆ.
ಹ್ಮ್
ನಾವು ಪೇಷಂಟ್ನ ನೋಡಿ ಡಿಸೈಡ್ ಮಾಡಿ ಅವ್ರಿಗೆ ಯಾವ್ದು ಸೂಟ್ ಆಗುತ್ತೆ, ಅವ್ರ ಕಂಡೀಷನ್ಗೆ ಅಥವಾ ಅವ್ರ ಪಾಕೆಟ್ಗೆ ಯಾವುದು ಸೂಟ್ ಆಗುತ್ತೆ ಈಗಿನ ಕಾಲದಲ್ಲಿ ಯಾವುದು ಸೂಟ್ ಆಗುತ್ತೆ ನೋಡಿಕೊಂಡು ಅವ್ರ ಜೊತೆ ಡಿಸ್ಕಸ್ ಮಾಡಿಕೊಂಡು ಅದು ಅವ್ರ ಪರ್ಸ್ನಲೈಸ್ ಚಾಯ್ಸ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ನಾವು ಜನರಲ್
ಓಕೆ ಓಕೆ, ಅಂದರೆ ಪ್ರತಿಯೊಂದಕ್ಕೂ ಆಪ್ಷನ್ ಇದೆ,
most of the cases options ಇರುತ್ತೆ.
ಓಕೆ.